Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ನನ್ನ ಮಗಳು ತಲೆ ಆಡಿಸ್ಬಾರ್ದು, ಈ ಥರ ತಲೆ ಆಡಿಸ್ತಾನೇ ಇದ್ದಾಳೆ. ಎಷ್ಟೊತ್ತಿಂದ ತಲೆ ಆಡಿಸ್ಬಾರ್ದು ಅಂತ ಹೇಳಿದ್ರೆ, ಇಲ್ಲ ನಾನು ಅದನ್ನೇ ಮಾಡೋದು, ಅದೇ ಮಾಡ್ತೀನಿ ಅಂತ ಎಷ್ಟೊತ್ತಿಂದ ತಲೆ ಆಡಿಸ್ತಾನೇ ಇದ್ದಾಳೆ. ಏನು ಹೇಳಿದ್ರೂ ಅದಕ್ಕೆ ಆಪೋಸಿಟಲ್ಲೇ ಅವಳು ಮಾಡೋದು. ಮಕ್ಕಳೇ ಹಾಗೆ ಅಲ್ವಾ, ಅವ್ರಿಗೆ ಸ್ವಲ್ಪ ಬುದ್ಧಿ ಬರೋವರೆಗೂ ಎಲ್ಲ ಗೊತ್ತಾಗೋವರೆಗೂ ಇದೇ ಥರ ಚೇಷ್ಟೆ ಜಾಸ್ತಿ ಅವ್ರದ್ದು. ನೋಡೋದೇ ಒಂದು ಚೆಂದ. ಸೊ ಓಕೆ, ಇವತ್ತಿನ ವ್ಲಾಗಲ್ಲಿ ನಾವು ಮತ್ತೆ ಮಲ್ಲೇಶ್ವರಂಗೆ ಹೋಗ್ತಿದ್ದೀವಿ. ಯಾಕೆಂದರೆ ನನ್ನ ಹಸ್ಬೆಂಡು ನನಗೆ ವ್ಯಾಲೆಂಟೈನ್ಸ್ ಡೇಗೆ ಏನೂ ಗಿಫ್ಟ್ ಮಾಡಿರಲಿಲ್ಲ. ಅವರು ಫ್ರೀ ಇರಲಿಲ್ಲ, ವರ್ಕಲ್ಲಿ ಬ್ಯುಸಿ ಇದ್ದರು. ಸೊ ವೀಕೆಂಡಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಇತ್ತು. ಏನು ಬೇಕೋ ನಿನಗೆ ತಗೋ, ರಿಂಗ್, ಗೋಲ್ಡ್ ರಿಂಗ್ ಬೇಕಾದರೆ ತಗೋ, ಇಲ್ಲ ಡ್ರೆಸ್ ಬೇಕಾದರೆ ತಗೋ, ಶೂಸ್ ಬೇಕಾ ತಗೋ ಅಂತ ಹೇಳಿದ್ರು. ಸೊ ನೋಡೋಣ ಅಂತ ಮನೆಯಲ್ಲೆಲ್ಲ ಕೆಲಸ ಮುಗಿಸಿ ನಾವು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ ಮಲ್ಲೇಶ್ವರಂಗೆ. ಮತ್ತು ನಾವು ಎಲ್ಲ ಮುಗಿಸಿ ಹೋಗೋಷ್ಟರಲ್ಲೇ ಸಂಜೆ ಆಗಿಬಿಡುತ್ತೆ ನಮ್ಮದು. ಸಂಜೆನೇ ಹೊರಡೋದು ನಾವು, ಬೆಳಗ್ಗೆ ಹೊತ್ತು ಹೋಗೋಕ್ಕಾಗೋದು ಇಲ್ವ ಅಲ್ವಾ. ಸೊ ಬನ್ನಿ ಹೋಗೋಣ. ನನ್ನ ಮಗಳ ಜೊತೆ ಸ್ವಲ್ಪ ಹೊತ್ತು ಆಟಾಡಿ ಮಲ್ಲೇಶ್ವರಂ ಹೋದ್ವಿ. ರೀಚ್ ಆಗಿದ್ದೀವಿ ಇವಾಗ. ನೋಡಿ ಎಷ್ಟು ರಶ್ ಇದ್ದಾರೆ ಸಂಜೆ. ಸೊ ಅಲ್ಲಿಂದ ನಾವು RR gold ಪ್ಯಾಲೇಸ್ಗೆ ಹೋದ್ವಿ ಫಸ್ಟು. ಏನಾದರೂ ನೋಡೋಣ ಎಷ್ಟಿದೆ ಪ್ರೈಸು ಮತ್ತು ಹೆಂಗಿದೆ ಅಂತ ನೋಡೋಣ ಅಂತ ಹೋದ್ವಿ. ಅಲ್ಲಿ ಹೋದ್ಮೇಲೆ ನನಗೆ ಮೈಂಡು ಚೇಂಜ್ ಆಯಿತು. ಅಂದರೆ ನನಗೆ ತೊಗೊಳ್ಳೋ ಬದಲು ನನ್ನ ಮಗಳಿಗೆ ತೊಗೊಬೋದಲ್ವ ಏನಾದರೂ ಅಂತ. ರಿಂಗ್ ನೋಡಿದೆ, ರಿಂಗಲ್ಲಿ ಕಲೆಕ್ಷನ್ಸೇ ಇರಲಿಲ್ಲ ಅಲ್ಲಿ. ಕಾಲು ಚೈನ್ ನೋಡಿದೆ, ಅದೂ ಇಷ್ಟ ಆಗಿಲ್ಲ. ಯಾವುದೂ ಕಲೆಕ್ಷನ್ಸ್ ಇರಲಿಲ್ಲ ಅಲ್ಲಿ. ಮತ್ತು ಅಲ್ಲಿಂದ ಭೀಮಾಗೆ ಹೋದ್ವಿ. ಭೀಮಾದಲ್ಲಿ ನೋಡಿ ಎಷ್ಟು ಕಲೆಕ್ಷನ್ಸ್ ಇದೆ. ರಿಂಗ್ಸ್ ತುಂಬ ಕಲೆಕ್ಷನ್ಸ್ ಇತ್ತು, ಮತ್ತು ಬ್ಯಾಂಗಲ್ಸ್ ಕೂಡ ಅಷ್ಟೇ ತುಂಬ ಇತ್ತು. ಮತ್ತು ಚೈನ್ಸ್ ನೋಡಿ, ಚೈನ್ಸಲ್ಲೂ ತುಂಬ ಕಿಡ್ಸ್ಗೆ ಕೂಡ ದೊಡ್ಡವ್ರಿಗೂ ಕೂಡ ಎಲ್ಲರಿಗೂ ಇತ್ತು. ಇದೆಲ್ಲ ಖಡ್ಗ ಮತ್ತು ಬ್ರೇಸ್ಲೆಟ್ಸು ಎಲ್ಲನೂ ಚೆನ್ನಾಗಿದೆ. ಭೀಮಾದಲ್ಲಿ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಮತ್ತು ಇದು ನೋಡಿ ದೃಷ್ಟಿದು ಬ್ರೇಸ್ಲೆಟು. ಇದು ಒಂದು ಬ್ರೇಸ್ಲೆಟು ಎಷ್ಟು 4 ಗ್ರಾಮ್ಸ್ ಏನೋ ಹೇಳಿದ್ರು.
ಒಂದಕ್ಕೆ. ನಾವು ಹೋದಾಗ ಪ್ರೈಸ್ ಬಂದ್ಬಿಟ್ಟು ಪರ್ ಗ್ರಾಮ್ಗೆ 22 ಕ್ಯಾರೆಟ್ಗೆ 5270 ರುಪೀಸ್ ಇತ್ತು. ಇದು ಬಳೆ ತುಂಬ ಇಷ್ಟ ಆಯಿತು ನಮಗೆ. ಒಂದು ಬಳೆ 4 ಗ್ರಾಮ್ ಇತ್ತು. ಇದು ಎರಡು ಬಳೆಗೆ 58,000 ಏನೋ ಹೇಳಿದ್ರು. ಸೊ ಫೈನಲಿ ಟೈಮ್ ಆಯಿತು ಅಂತ ಎಲ್ಲ ಕ್ಯಾನ್ಸಲ್ ಮಾಡಿ ನಾವು ಒಂದು ಗೋಲ್ಡ್ ಚೈನ್ ತೊಗೊಂಡ್ವಿ Guddi ge. ಬಳೆ ಯಾವುದೂ ತೊಗೊಂಡಿಲ್ಲ ಅವಳಿಗೆ. ಗೋಲ್ಡ್ ಚೈನ್ ಯಾಕೆ ಅಂದರೆ ಅದು ಎಲ್ಲದಕ್ಕೂ ಯೂಸ್ ಆಗುತ್ತೆ. ಮತ್ತು ಬಳೆ ಎಲ್ಲ ಏನಕ್ಕೆ, ಮತ್ತು ಅವಳು ಬೇಗ ಬೆಳೀತಾಳೆ, ವೇಸ್ಟ್ ಅಂತೇಳ್ಬಿಟ್ಟು ಚೈನೇ ತೊಗೊಂಡ್ವಿ. ಡಾಲರ್ ಏನೂ ತೊಗೊಂಡಿಲ್ಲ ಅದಕ್ಕೆ, ಸಿಂಪಲ್ ಪ್ಲೇನ್ ಚೈನ್ ತೊಗೊಂಡ್ವಿ ಅಷ್ಟೇ. ನೋಡಿ, ಮತ್ತು ಮೊಬೈಲ್ ಇಟ್ಕೊಂಡು ಕೂತ್ಕೋತಾಳೆ 1 ಗಂಟೆ ಆದ್ರೂ. ಅಂದರೆ ಮಲ್ಗೋದೇ ಲೇಟ್ ಅವಳು, 12 ಆಗುತ್ತೆ, ಸಮ್ಟೈಮ್ಸ್ 1 ಆಗುತ್ತೆ. ಈ ಥರ ಮಕ್ಕಳಿರೋ ಮನೆಯೇ ಹಾಗೆ. ಸೊ ಗೈಸ್, ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you for watching.